Daughter Lahanvi.
Should comb my
I just wanna love you like I do, 'cause I never had someone like you. Ain't nobody got this love.
Good morning, ನಾನು ನಿಮ್ಮ Jayashree Kunder. Welcome back to my vlog. So ಇವತ್ತು ನಾನು ನಮ್ಮ ಅಕ್ಕ ಲಂಚ್ಗೆ ಕರೆದಿದ್ದಾರೆ. ಸೊ ನಾನು ಮತ್ತೆ ನನ್ನ ಸಿಸ್ಟರ್ ಅಂಡ್ ನಮ್ಮ ಮಕ್ಕಳ ಜೊತೆಗೆ ನಾವು ಹೊರಡ್ತಾ ಇದ್ದೇವೆ ಈಗ. ಹಾಗೇನೆ ನನ್ನ ಅಕ್ಕ ಮಲೇಷಿಯಾದಿಂದ ನಮ್ಗೊಂದು ಲೈಕ್ ಏನಾದ್ರೂ ಸಿಂಪಲ್ ಒಂದು ಥಿಂಗ್ಸ್ ತಂದಿದ್ದಾರೆ, ಅದನ್ನಾದ್ರೂ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಹೊರಡ್ತಾ ಇದ್ದೇವೆ, ಮತ್ತೆ ನಿಮ್ಗೆ ಸಿಗ್ತೇನೆ. Bye bye.
We are getting ready for my aunt's house.
Yes, my daughter Lahanvi Kunder. Oh my God. This light color. I like light color. Yes.
I am so happy to go to my aunt's house. So I already ready. I put on my dress and I put on my pant and I should comb my hair, and my mother is getting ready to make the hair. So bye bye. We'll see in next video. So my mother is putting shaping like this, like this in the shaping machine. He's doing like taking one hair then doing like this. So if you love my mother's channel, please subscribe and like. Subscribe and like to my mother's channel. Bye bye. Bye bye.
So ನಾನು ನಿಮ್ಗೆ ಹೇಳಿದ್ದೆ ತಾನೇ, ಮಲೇಷ್ಯಾದಿಂದ ನನ್ನ ಅಕ್ಕ ಒಂದು ಬ್ಯಾಗ್ ತಂದಿದ್ದಾರೆ ಅಂತ. So this one crocodile. So I am very happy to, ಅಂದ್ರೆ ನಮ್ಗೊಂದು ಏನಾದ್ರೂ ಸ್ಮಾಲ್ ಥಿಂಗ್ಸ್ ಕೊಟ್ಟರು ಅದು ನಮ್ಗೆ ಖುಷಿ ಪಡ್ತೇವೆ. ನಮ್ದು ಕಸಿನ್ಸ್ನವರೆಲ್ಲ ಒಂದು ಏನಾದ್ರೂ ಗಿಫ್ಟ್ ಕೊಟ್ರೆ ನಮ್ಗೆ ತುಂಬಾನೇ ಖುಷಿ ಆಗುತ್ತೆ. This is mine and this is my sister. ನೋಡಿ ಹೇಗಿದೆ ನಮ್ ಬ್ಯಾಗ್. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
Thank you.
ನಾನೊಂದು ವಿಡಿಯೋ ಹಾಕಿದ್ದೇನೆ, award function from Malaysia, LK group.
Please Welcome LK Group. Sir, madam का हाथ पकड़ के आइए ना। ये हाँ, क्या बात है! देखते हैं कौन सा table, which table will stand up and enjoy today. Yeah. Please welcome Marvin Solution.
Heavy rain.
Electric ಅಮ್ಮ.
So this is my cousin's house. ಇದು ಅವರ ದೇವರ ಕೋಣೆ. ತುಂಬಾನೇ ಒಳ್ಳೆ ಮಾಡಿದ್ದಾರೆ. Like 15 years back design ಇದು, ಬಟ್ ಅದು ತುಂಬಾನೇ ಒಳ್ಳೆದಾಗಿದೆ ನೋಡಿ ದೇವರ ಕೋಣೆ.
Rahan.
ಇವನು ನನ್ನ ಕಸಿನ್ ಮಗ. ಸೊ ಅಲ್ಲಿ ಒಂದು ಫ್ರೇಮ್ ಅಲ್ಲಿ ಒಂದು ಫೋಟೋ ಕಾಣ್ತಾ ಇದೆ ಅಲ್ಲ, ಅದವನೇ.
ಕೋರಿ ರೊಟ್ಟಿ ಸ್ಪೆಷಲ್. ಒಕದಾದೆ ಸ್ಪೆಷಲ್ ಕಾ? Then what special? ಒಕದಾದ special chicken sukka, so many variety.
<laughs>
ಐಕ ಪೂರ ಸರಿ ಇಲ್ಲಲ್ಲ, ಆಮೇಲೆ ಬಲ. Oh my God, my hair. Special kori roti, my favorite kori roti and mutton. ಇದಕ್ಕೊಳ್ಳೆ combination mutton ರಸ, ಮಟನ್ ಗಸಿ ಇನ್ನ. ಮಟನ್ ಸುಕ್ಕ.
ಇಲ್ಲಿ ನೋಡಿ ಅಂತ, ಇದ್ರಲ್ಲಿ ಫುಲ್ ಇತ್ತು ಪಪ್ಪಾಯ, ಎಲ್ಲ ಖಾಲಿ.
ಈ ಮನೆಯಲ್ಲಿ ನನಗೆ ತುಂಬಾ ಮೆಮೊರೀಸ್ ಇದೆ. ಅಂದರೆ ನಾನು 2 ಇಯರ್ ಈ ಮನೆಯಲ್ಲೇ ಇದ್ದೆ. ನನ್ನ ಮಗಳಿಗೆ ಸ್ಕೂಲಿಗೆ ಹತ್ತಿರ ಆಗ್ತಿತ್ತು, ಹಾಗಾಗಿ ನಾನಲ್ಲಿ ಸ್ಟೇ ಆಗ್ತಿದ್ದೆ. ಹಾಗೆ ನಮ್ಮ ಮನೆ ಕೂಡ ಅಂಡರ್ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು. ಆದಮೇಲೆ ನಾನು ಒಂದು ಒನ್ ಇಯರ್ ಆದ ಕೂಡಲೇ ನಾನು ಪುನಃ ಸೆಕೆಂಡ್ ಒನ್ ಪ್ರೆಗ್ನೆನ್ಸಿ ಆದೆ. ಪ್ರೆಗ್ನೆನ್ಸಿ ಇರುವಾಗ ನಾನು ಒಳ್ಳೆಯೇ ಟೇಕ್ ಕೇರ್ ಮಾಡಿದರು. ನಾನು ವೆರಿ ಗ್ರೇಟ್ಫುಲ್ ಅಂತ ನೆನೆಸ್ಬೋದು. Thanks ಕೂಡ, thanks ಹೇಳಿದಷ್ಟು ಸಾಕಾಗೋದಿಲ್ಲ, ಅಷ್ಟು ನನ್ನನ್ನು ಒಳ್ಳೆ ನೋಡಿದ್ದಾರೆ. ನನ್ನ ಅಕ್ಕ ಮಾತ್ರ ತುಂಬಾ ಗುಡ್ ಆ್ಯಂಡ್ ಏನು ಹೇಳ್ತಾರೆ, ಅವಳ ಮಾತು ಕೂಡ ಅಷ್ಟೇ ಒಳ್ಳೆಯದು. ಹಾಗೆಯೇ ಆಫ್ಟರ್ ಡೆಲಿವರಿ ಆದಮೇಲೆ ನಾನು ಅಂದರೆ ದೊಡ್ಡಮ್ಮನ ಮನೆಗೆ ಹೋದೆ. ದೊಡ್ಡಮ್ಮನ ಮನೆ ಅಂದರೆ ನನ್ನ ಅಮ್ಮನ ಮನೆ ಮತ್ತು ದೊಡ್ಡಮ್ಮನ ಮನೆ ಹತ್ತಿರನೇ. ದೊಡ್ಡಮ್ಮ ಅಂದರೆ ಇವಳ ಅಮ್ಮನೇ ನನ್ನ ದೊಡ್ಡಮ್ಮ. ಸೊ ಅವರೇ ನನ್ನನ್ನು ನೋಡಿದರು. ನಾನಲ್ಲಿ 40 ಡೇಸ್ ಅಲ್ಲೇ ಇದ್ದೆ. 40 ಡೇಸ್ ಆದಮೇಲೆ ಪುನಃ ರಿಟರ್ನ್ ಇವ್ರ ಮನೆಗೆ ಬಂದೆ. ಇವ್ರ ಮನೇಲಿ ಇರುವಾಗ ಕೂಡ ನನ್ನ ದೊಡ್ಡಮ್ಮ ಇಲ್ಲಿಗೆ ಬಂದಿದ್ರು. ಯಾಕೆಂದರೆ ನನ್ನ ಮಗುವನ್ನು ಸ್ನಾನ ಮಾಡಲಿಕ್ಕೆಲ್ಲ ಇತ್ತು, ಮತ್ತು ಮಗುವನ್ನು ನೋಡಲಿಕ್ಕಿತ್ತು. ಹಾಗಾಗಿ ನಮಗೆ ಆಲ್ಮೋಸ್ಟ್ ರೆಸ್ಟ್ ಅಂತಲೇ ಇರುತ್ತೆ. ಯಾಕೆಂದರೆ ನಂದು ಸಿ ಸೆಕ್ಷನ್, ಹಾಗಾಗಿ ನಮಗೆ ರೆಸ್ಟ್ ಬೇಕು ಅಂತ ನನ್ನ ಅಮ್ಮ ಮತ್ತು ನನ್ನ ದೊಡ್ಡಮ್ಮ ಇವ್ರ ಮನೆಗೆ ಬಂದಿದ್ದರು. ಮತ್ತು 40 ಡೇಸ್ ಕೂಡ ನನ್ನ ಮಗಳನ್ನು ನನ್ನ ಅಕ್ಕನೇ ನೋಡಿದ್ಲು ಇಲ್ಲಿ. ಅವಳು ಇಲ್ಲಿ ಇದ್ಲು. ಸೊ ಸ್ಕೂಲಿಗೆ 6 ಓ ಕ್ಲಾಕಿಗೆ ಏಳಬೇಕು. 6 ಓ ಕ್ಲಾಕಿಗೆ ಹೇಳಿದ್ಮೇಲೆ 7, 7:15ಗೆ ಅವಳದು ವ್ಯಾನ್ ಬರ್ತಾ ಇತ್ತು. ಹಾಗಾಗಿ ಎಲ್ಲ ರೆಡಿ ಮಾಡ್ತಾ ಇದ್ಲು ನನ್ನ ಅಕ್ಕ. So I am very grateful ಅಂತ ನೆನೆಸ್ಬೋದು. ನಾನು ಕೂಡ ಲಕ್ ಅಂತ ನೆನೆಸ್ಬೋದು. ಅವರು ಕೂಡ ಎಷ್ಟು ಗುಡ್ ನೇಚರ್ ಅಂದರೆ, ನನ್ನ ಅಕ್ಕ ಮತ್ತು ಭಾವ ತುಂಬಾ ಒಳ್ಳೆಯದು.
ಓ ಬೋರ್ಡ್ ಬಾಬೆರೆಗ್ ಅಲ್ಲೇ ಅಂತ ಕೊಡ್ದೆ ನಿನ್ನ ನಿನ್ನ ಮಗಲ್ಲಕ್ಕ.
Okay, my John. This is my favorite cashew.
ಅಲೆಗ್ ಫೇವ್ರೇಟ್ ಇಜ್ಜಾನಿನ ಐಟಮ್ ಇಜ್ಜಿ.
ಮಗ ನಿಕಲ್ಲಾಡ್ದಾನ ಒಪ್ಪುಜಿ ಫೇವ್ರೇಟ್.
ಖಾಲಿ.
ಈಗ ಇವರ ಮನೆ ತುಂಬಾನೇ ಮೆಸ್ಸಿ ಆಗಿದೆ. ಯಾಕೆಂದ್ರೆ ಆಲ್ರೆಡಿ ಈಗ ಆಲ್ಟ್ರೇಷನ್ ಆಗ್ತಾ ಉಂಟು ಇವ್ರದ್ದು ಮನೆ. ಅಂದ್ರೆ ಆಲ್ರೆಡಿ 10 ಟು 12 ಇಯರ್ಸ್ ಆಯಿತು ಮೇ ಬಿ ಅವ್ರದ್ದು ಮನೆಯಾಗಿ. ಸೊ ಹಾಗಾಗಿ ಇವ್ರದ್ದು ಮನೆಯನ್ನೀಗ ಸೊ ಫುಲ್ ಇಂಟೀರಿಯರ್ ಅನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಅಂದ್ರೆ ನ್ಯೂ ಮಾಡೆಲ್ ಮಾಡ್ತಾ ಇದ್ದಾರೆ. ನನ್ನ ಭಾವನಿಗೆ ಇವರಿಗೆ ಪೇಂಟಿಂಗ್ ಕಾಂಟ್ರಾಕ್ಟರ್, ಹಾಗೇನೆ ಇಂಟೀರಿಯರ್, ಹಾಗೇನೆ ಸೈಟ್ ನೋಡಿ ಮನೆ ಸಹ ಕಟ್ಟಿಸ್ತಾರೆ. ಮತ್ತೆ ಈಗ ಅವರು ಲಾಸ್ಟ್ ಟೈಮ್ ಮಲೇಷ್ಯಾಗೆ ಹೋಗಿದ್ರು, ಯಾಕೆಂದ್ರೆ ಅವರಿಗೆ ಅವಾರ್ಡ್ ಫಂಕ್ಷನ್ ಇತ್ತು. ಹಾಗಾಗಿ ಇವರಿಗೆ ಇಯರ್ಲಿ ಇವರು ಟೂರಿಸಂ ಹೋಗ್ತಾನೆ ಇರ್ತಾರೆ. ಅಂದರೆ ಇವರಿಗೆ ಟಾರ್ಗೆಟ್ ರೀಚ್ ಆದ ಕೂಡಲೇ ಇವರಿಗೆ ಆಲ್ ಔಟ್ ಆಫ್ ಕಂಟ್ರಿಗೆ ಹೋಗಲಿಕ್ಕೆ ಅಂದರೆ ಏನು ಆಪರ್ಚುನಿಟಿ ಸಿಗುತ್ತೆ. ಸೊ ಏನಾದರೂ ನಿಮ್ಗೇನಾದರೂ ಡೀಟೇಲ್ಸ್ ಬೇಕಿದ್ರೆ ಇಂಟೀರಿಯರ್ ಇದು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೇನೆ.
ಸೊ ಈವ್ನಿಂಗ್ ಸ್ಪೆಷಲ್ ಉದ್ದಿನ ವಡೆ ಮಾಡ್ತಾ ಇದ್ದಾಳೆ ಅಕ್ಕ. ಸೊ ನಾನು ಫೈವ್ ಟೈಮ್ಸ್ ಟೀ ಮಾಡ್ತಾ ಇದ್ದೇನೆ, ಯಾಕೆಂದರೆ 2 ಲೀಟರ್
ಮಿಲ್ಕ್ ಪೌಡರ್ ಟೀ ಮಾಡ್ತಾ ಇದ್ದೇನೆ. ದಾದಾ ಇನ್ನೆ ಪೇರ್
ಪೇರೆಲ್ಲ ಹಾಳಾಯಿತು.
ಪವರ್ ಕಟ್ ಆಯಿತು.
ಕರೆಂಟ್ ಹೋಗಿದೆ ನಂಗೆ.
2 ಲೀಟರ್ ಮಿಲ್ಕ್ ಫುಲ್ ಹಾಳಾಯಿತು. Pure coconut oil, lemon.
ಮಲೇಷ್ಯಾಕ್ಕೆ ಹೋಗುವ ಮೊದಲು ಒಂದು ಸ್ಟ್ರೈಟ್ನಿಂಗ್ ಮಾಡಿದ್ಲು. ಅಂದರೆ ಈ ಕ್ರೀಮ್ ಎಲ್ಲ ಹಾಕಿದರೆ ಅದರಲ್ಲಿ ಡ್ಯಾಂಡ್ರಫ್ ಇಶ್ಯೂ ಬರುತ್ತೆ. ಸೊ ಹಾಗಾಗಿ ಅವಳ ತಲೆಯಲ್ಲಿ ತುಂಬಾ ಡ್ಯಾಂಡ್ರಫ್ ಇತ್ತು. ನಾನು ಸ್ವಲ್ಪ ಕೊಕೊನಟ್ ಆಯಿಲ್ ಮತ್ತು ಲೆಮನ್ ಹಾಕಿ ಫುಲ್ ಸ್ಕಾಲ್ಫಿಗೆ ರಬ್ ಮಾಡಿದ್ದೇನೆ. ತುಂಬ ಅವಳಿಗೆ ಇಚ್ಚಿಂಗ್ ಆಗ್ತಾ ಇತ್ತು. ಜಸ್ಟ್ ರೂಟಿಗೆ ಮಾತ್ರ ಹಾಕಿ ಹಾಫ್ ಆನ್ ಅವರ್ ಇಟ್ಟರೆ ಸಾಕು, ಮತ್ತೆ ವಾಶ್ ಮಾಡಿದರೆ ಸಾಕು ಹೇರನ್ನು. ಓಕೆ, ನಾನು 2 ಇಯರ್ಸ್ ಇದ್ದ ಇದು ಬೆಡ್ರೂಮ್. ಈಗ ಆಲ್ರೆಡಿ ಇಂಟೀರಿಯರ್ ಚೇಂಜಸ್ ಮಾಡ್ತಾ ಇದ್ದಾರೆ. So all bedroom and kitchen also change ಮಾಡ್ತಾ ಇದ್ದಾರೆ. ಆಫ್ಟರ್ ರಿನೋವೇಟ್ ಆದಮೇಲೆ ನಾನು ನಿಮಗೆ ಇದರ ಎಲ್ಲ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೇನೆ. ಈಗ ಜಸ್ಟ್ 2 ಮಂತ್ ಬೇಕಾಗುತ್ತೆ ಕೆಲಸ ಎಲ್ಲ ಮುಗಿಬೇಕಾದ್ರೆ. ನಮ್ಮ ಮನೆದ್ದು ಎಲ್ಲ ಇಂಟೀರಿಯರ್ ವರ್ಕ್ ನಮ್ಮದು ಭಾವನೆ ಮಾಡಿದ್ದು. ನಿಮಗೆ ನೆಕ್ಸ್ಟ್ ಟೈಮ್ ನಾನು ಎಲ್ಲ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೇನೆ ಯೂಟ್ಯೂಬಿಗೆ. ನೀವು ಫುಲ್ ವಿಡಿಯೋ ಚೆಕ್ ಮಾಡ್ಬೋದು. ಸೊ ಅದಾದಮೇಲೆ ನಾವು ನಮ್ಮ ಮನೆಗೆ ಹೊರಡಿದ್ವಿ.
That's all everything. We are going. Bye bye. Licky. Bye. Please subscribe to my channel.
Not going anywhere.
Just we reach to home. So ಬೆಳಿಗ್ಗೆ ಯಾವುದು ಕೆಲಸನೂ ಮಾಡಲಿಲ್ಲ, ಹಾಗಾಗಿ ಬಟ್ಟೆಗಳನ್ನು ಒಣಗಿಸಿರಲಿಲ್ಲ. ಆಲ್ರೆಡಿ ಮಿಷಿನಿಗೆ ಹಾಕಿದ್ದೆ, ಟೈಮರ್ ಇಟ್ಟಿದ್ದೆ. ಸೊ ಬರುವಾಗ ಅದು ಮಿಷಿನ್ ಆಲ್ರೆಡಿ ಆಲ್ರೆಡಿ ಆಗಿತ್ತು. ಸೊ ಈಗ ನಾನು ಅದನ್ನು ಒಣಗಿಸ್ತಾ ಇದ್ದೇನೆ. So okay. Night mode is very nice.
Skip ಮಾಡಬೇಡಿ, ಇನ್ನೂ ವಿಡಿಯೋಸ್ ಇದೆ. ನನ್ನ ಸಂಡೇಸ್ ವ್ಲಾಗ್ಸ್ ನಾನು ಇದರಲ್ಲೇ ಕಂಟಿನ್ಯೂ ಮಾಡಿದ್ದೇನೆ. ಪ್ಲೀಸ್ ವಿಡಿಯೋಸನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡ್ತಾನೇ ಇರಿ ನನ್ನ ವಿಡಿಯೋಗೆ.
ಹಲೋ ಗೈಸ್, ಸೊ ನಾವೀಗ ಕಸಿನ್ ಮನೆಗೆ ಹೊರಡ್ತಾ ಇದ್ದೇವೆ. ಅಲ್ಲೇನಂದರೆ ದೈವ ಆರಾಧನೆ, ನಿಮಗೆ ಗೊತ್ತಿರ್ಬೋದು ಮ್ಯಾಂಗ್ಳೂರ್ ಕಲ್ಚರ್. ಸೊ ಯಾರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ನಮ್ಮದು ಇರುವ ಮ್ಯಾಂಗ್ಳೂರ್ ಕಲ್ಚರ್ ವೀಡಿಯೋಸನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಸೊ ಎಲ್ಲರೂ ವೀಡಿಯೋವನ್ನು ಫುಲ್ ನೋಡಿ. ಸೊ ನಮ್ಮ childrens getting ready, even my baby also.
See my children. ಇಲ್ಲ ಅವಳು ಹಾಯ್ ಪಲ್.
ಹಾಯ್ ಪಲ್ಲೆ ಬಾಬಾ.
Hi. Give me flying kiss.
Flying kiss Baba.
Wow. So ನಮ್ಮ ಕಿಡ್ಸ್ ರೆಡಿಯಾಗಿದ್ದಾರೆ. ಸೊ ಹೀಗೆ ಹೊರಡ್ತಾ ಇದ್ದೀವಿ ನಾವು. Timing is 7:40, I guess. Okay, bye bye. Will see in the next video. Skip ಮಾಡಬೇಡಿ, ಫುಲ್ ನೋಡಿ ವಿಡಿಯೋಸ್.
But very heavy rain. ಹಾಗಾಗಿ ನಾನು ನನ್ನ ಮಗ ಮತ್ತು ನನ್ನ ಸಿಸ್ಟರ್ ಮಗನನ್ನು ನಾವು ಮನೆಗೆ ಬಿಟ್ಟು ಮತ್ತೆ ನನ್ನ ಕಸಿನ್ ಮನೆಗೆ ಹೊರಟು.
ಅಯ್ಯೋ, ವೆರಿ ರೈನ್. ನಮ್ಮ ಮನೆಯಿಂದ ನಂದನಪುರ ಲೈಕ್ ಎಷ್ಟು ಡಿಫ್ರೆನ್ಸ್ ಇದೆ? 10 minutes, but very rain.
ನಾವು ಬರುವಾಗ ತುಂಬಾ ಲೇಟ್ ಆಯಿತು ಕಸಿನ್ ಮನೆಗೆ. ಹಾಗಾಗಿ ನನಗೆ ಎಲ್ಲ ವೀಡಿಯೋಸನ್ನು ತೆಗಿಲಿಕ್ಕೆ ಆಗಲಿಲ್ಲ. ನನಗೆ ಇಷ್ಟೇ ವೀಡಿಯೋಸ್ ಸಿಕ್ಕಿತ್ತು. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನಾನು ಇದರ ಎಲ್ಲ ವೀಡಿಯೋನು ಪುನಃ ಅಪ್ಲೋಡ್ ಮಾಡ್ತೇನೆ. ಮತ್ತು ಆಫ್ಟರ್ ರೀಚ್ ಆದಮೇಲೆ ನಾನಿಲ್ಲಿ ಪ್ರಸಾದನೆಲ್ಲ ತೊಗೊಂಡೆ. ಪ್ರಸಾದ ತೊಗೊಂಡು ಮತ್ತು ನಾನು ನಮ್ಮ ಇವ್ರ ಮನೆಯಲ್ಲಿ ಅಡುಗೆ ಮಾಡ್ತಿದ್ರು, ಸೊ ಅದರ ವೀಡಿಯೋಸನ್ನು ತೆಗಿತಾ ಇದ್ದೆ. ಮತ್ತು ನಾವು ಊಟ ಎಲ್ಲ ಮಾಡಿ ಮನೆಗೆ ಹೊರಡಿದ್ವಿ. But we enjoyed. All my cousins ಎಲ್ಲ ಇದ್ದರು ಇಲ್ಲಿ. ತುಂಬಾ ಖುಷಿ ಆಯಿತು ನನಗೆ.
ಸೊ ಅವ್ರು ಬಲಸಿದ್ದೀರ ಬಲಸಿದ್ದೀರ. ಹಲೋ ಗೈಸ್, ಊಟ ಎಲ್ಲ ಆಯಿತು. ಊಟ ಆದಮೇಲೆ ಸ್ವಲ್ಪ ಹೊರಗೆ ಬಂದು ಕೂತ್ಕೊಳ್ಳುವ ಅಂತ. ಅಂದರೆ ವೆದರ್ is very cool. ನಾವು ಬರುವಾಗ ಆಲ್ರೆಡಿ ಲೇಟ್ ಆಗಿತ್ತು, ಯಾಕೆಂದರೆ ವೆರಿ ರೈನ್. ರೈನ್ ಅಂದರೆ ಹೆವಿ ರೈನ್ ಇತ್ತು ನಾವು ಬರುವಾಗ. ಸೊ ಇನ್ನು ನಾವು ಮನೆಗೆ ಹೊರಡುವುದು. ಕೂಲ್ ವೆದರ್. ನಾವು ಬರುವಾಗ ಫುಲ್ ವೆಟ್ ನಮ್ಮ.
ಸೊ ಅದಾದಮೇಲೆ ನಾವು ಡೈರೆಕ್ಟ್ ಕಸಿನ್ ಮನೆಗೆ ಹೊರಡಿದ್ವಿ. ಕಸಿನ್ ಮನೆ ಅಂದರೆ ನಮ್ಮ ಅಮ್ಮನ ಮನೆ ಹತ್ತಿರನೇ, ಸೊ ಅಲ್ಲೇ ಮಲಗಿದ್ವಿ.
ಸೊ ನಾವು ನಿನ್ನೆ ನಾವು ಆ್ಯಕ್ಚುಲಿ ಅಲ್ಲಿಂದ ಡೈರೆಕ್ಟ್ ಮನೆಗೆ, ಅಮ್ಮನ ಮನೆಗೆ ಬಂದ್ವಿ. ಅಲ್ಲಿಂದ ಬಿರಿಯಾನಿ, ಚಿಕನ್ ಪೆಪ್ಪರ್ ಆಫ್ಟರ್ನೂನ್ ಲಂಚ್ ಮಾಡ್ತಾ ಇದ್ದೀವಿ.
This is my favourite Malnadu donne biryani.
And thanks for watching. Have a nice day, and please ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ. ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡ್ತಾನೆ ಇರಿ. And thanks for watching. Have a nice day. Bye bye, take care.